ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅರುಣ್ ಫಿಲಮ್ಸ್ ಲಾಂಛನದಲ್ಲಿ ಮೂಡಿಬರುತ್ತಿರುವ ಕತೆ, ಚಿತ್ರಕತೆ, ನಿರ್ಮಾಣ ಮತ್ತು ನಿರ್ದೇಶನವನ್ನ ಸತೀಶ್ ಮಾಲಪಾಂಡೆ ವಹಿಸಿಕೊಂಡಿರುವ ಆದಿತ್ಯ ಶಶಿಕುಮಾರ್ ಮತ್ತು Lavanya ಸಾಹುಕಾರ, ಚಾಂದಿನಿ ತಮಿಳರಸನ್, ರವಿ ಕಾಳೆ, ಸೋನು ಚೆರಿಸ್ಟೆ, ಮಾರಿಮುತ್ತು, ಶ್ರವಣ್ ರಾಘವೇಂದ್ರ ನಟನೆಯ ಕಾದಾಡಿ ಚಿತ್ರದ ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮವನ್ನು ಇಂದು ರೇಣುಕಾಂಬ ಸ್ಟುಡಿಯೋ ಮಲ್ಲೇಶ್ವರಂನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
I'm Lavanya. So our film Kadadi is releasing on July fifth, and I request everyone to come to the theaters, watch our movie and support us. I couldn't come to the promotions or press meet because I'm in the shoot, middle of the shoot. So uh, I really regret this, but I really request everyone to come to the theaters and, theaters and watch our film. Thank you so much. ನಾವು ಎಲ್ಲಾರ ಕನ್ನಡ ಜನ ಜುಲೈ ಫಿಫ್ತ್ ಥಿಯೇಟರ್ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
ಎಲ್ಲರಿಗೂ ನಮಸ್ಕಾರ. Sorry, I don't know Kannada. I made this film in three languages, Telugu, Tamil, Kannada, and censor is also over. We are initially releasing in Kannada, and I know about Kannada audience. They are the best judges of the film. Uh, they push forward whatever they like, and I'm happy to rope in Mister Adithya Shashikumar as he lead role. And the story is good. The cinema came out very well. And I hope you all like the film and encourage our team. Thank you. It is going to release on going to release on July fifth, coming Friday. And I am sure you all like this film. And what I can say about this movie in single word is, it is the most massiest film. I think you have seen the tra- trailer, right? It is the most massiest film. At the same time, it's a youthful film, most youthful film. Like what and all happen in youth, right? You know, love, breakups, quarrels, everything will be there. And what I can say, another thing is, it's a content, it's a film mixed, content mixed with commerciality. The core is content, but the topping is commerciality. Like fights, songs, dance, everything you will see. So that much I can say about this movie. I'm sure you all like this film and go gaga over this film. Thank you.
ಈ sports
Yeah, what and all happen in sports field, right? They are there. We touched everything in uh, what and all happen in sports uh, industry, they we touched there.
shooting first in Telugu has done the film.
Telugu, Tamil, it's straight.
But it looks like it has been dubbed to Kannada.
Telugu, Tamil is straight actually. Huh?
ಕನ್ನಡಕ್ಕೆ ಡಬ್ ಆಗಿರೋ ಥರ ಕಾಣಿಸ್ತಾ ಇದೆ.
Kannada dub.
Dub ಆಗಿದೆ.
ಒರಿಜಿನಲ್ ಕನ್ನಡನ ತೆಲುಗುನ?
Telugu, Tamil straight, sir.
ಹಾಂ, Dub.
Kannada dubbing.
ಮೊದಲನೇದಾಗಿ ಇಲ್ಲಿ ಬಂದಿರೋ ನಮ್ಮ ಮೀಡಿಯಾ ಫ್ರೆಂಡ್ಸ್ಗೆ ತುಂಬ thanks ಅಂತ ಹೇಳಬೇಕು. ನನ್ನ ಮೊದಲನೇ ಸಿನಿಮಾಯಿಂದ ಇವಾಗ ತನಕ ನಂಗೆ ತುಂಬ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ. So thank you so much ನಿಮ್ಮ ವ್ಯಾಲ್ಯೂಬಲ್ ಟೈಮ್ ಕೊಡ್ತಾ ಇದ್ದಕ್ಕೆ. ಆ್ಯಂಡ್ ಇದು ಆ್ಯಕ್ಚುಲಿ ಈ ಸಿನಿಮಾ ಮೂರು ವರ್ಷ ಹಿಂದೆ ಸ್ಟಾರ್ಟ್ ಆಗಿದ್ದು. ಆ, ಅವಾಗ ಹೈದರಾಬಾದ್ ಕಾಲ್ ಮಾಡಿ, ನನ್ನ ಇನ್ನೂ ಒಂದು ಸಿನಿಮಾ ರಿಲೀಸ್ ಆಗಿರಲಿಲ್ಲ. ಸೊ ಅವಾಗ ಸರ್ ಕಾಲ್ ಮಾಡಿ ಒಂದು ಸ್ಕ್ರಿಪ್ಟ್ ಇದೆ ನಿಮಗೆ ಹೇಳಬೇಕು ಅಂತ ಹೈದರಾಬಾದ್ ಕರ್ಸ್ಕೊಂಡು ಸ್ಕ್ರಿಪ್ಟ್ ಹೇಳಿ, ಸ್ಕ್ರಿಪ್ಟ್ ತುಂಬ ಇಷ್ಟ ಆಯಿತು, ಸ್ಟೋರಿ ತುಂಬ ಇಷ್ಟ ಆಯಿತು, ಅವರು ತುಂಬ ಇಷ್ಟ ಆದರು, ಇಡೀ ಟೀಮ್ ತುಂಬ ಇಷ್ಟ ಆಯಿತು. ಅವಾಗ ಅವ್ರು ಸ್ಟ್ರೇಟ್ ಆಗಿ ಆ, ತೆಲುಗು ತಮಿಳ್ ಮಾಡ್ಬೇಕಂತ ಹೇಳಿದ್ ನನಗೆ. I was like okay, ಖಂಡಿತ ಮಾಡೋಣ ಸರ್, ನನಗೂ ಒಂದು ಆಪರ್ಚುನಿಟಿ, ಒಂದು ತೆಲುಗು ಇಂಡಸ್ಟ್ರಿಯಲ್ಲಿ ನಮ್ಮ ಕರ್ನಾಟಕ ಬಾವುಟ ಆರಿಸಿದ್ರೆ ನನಗೂ ಒಂದು ಒಳ್ಳೆ ಹೆಸರು ಬರುತ್ತೆ, ಖಂಡಿತ ಮಾಡೋಣ ಅಂತ ಒಪ್ಕೊಂಡೆ. ಸೊ ಕಟ್ ಮಾಡಿದ್ರೆ ಮುಹೂರ್ತ ಟೈಮಲ್ಲಿ ನಂಗೊಂದು ಸರ್ಪ್ರೈಸ್ ಕೊಟ್ಟರು ಸರ್, ಈ ಸಿನಿಮಾ ನಾವು ಕ- ಕನ್ನಡದಲ್ಲೂ ಇದು ಮಾಡ್ತೀವಿ ಅಂತ. ಯಾಕಂದ್ರೆ ಅಷ್ಟತ್ತ ಅಷ್ಟರಲ್ಲಿ ನಮ್ಮ ಕೆ ಜಿ ಎಫ್ ಒಳ್ಳೆ ಸೌಂಡ್ ಮಾಡಿತ್ತು ಆ್ಯಂಡ್ ಎಲ್ಲ ಬರೋ ಸಿನಿಮಾ ಎಲ್ಲ ತುಂಬ ಸೌಂಡ್ ಆಗಿತ್ತು. ಸೊ ಸರ್ಗೂ ಕನ್ನಡ ಇಂಡಸ್ಟ್ರಿ ಮೇಲೆ ತುಂಬ ಇಷ್ಟ ಇತ್ತು. ಆ್ಯಂಡ್ ನಾನು ಅನ್ಕೊಂಡೆ ಓಕೆ ಫೈನ್, ಮೂರು ಲ್ಯಾಂಗ್ವೇಜಲ್ಲಿ ಒಟ್ಟಿಗೆ ರಿಲೀಸ್ ಆದರೆ ನನಗಿನ್ನ ಪ್ಲಸ್ ಪಾಯಿಂಟು, ನನ್ನ ಇಂಡಸ್ಟ್ರಿಗೆ ಒಂದು ಸೌಂಡ್ ಆಗುತ್ತೆ ಅಂತ ನಾನು ಒಪ್ಕೊಂಡಿದ್ದು. ಬಟ್ ನಾನು ಅವಾಗಲೇ ಹೇಳಿದೆ ಸರ್ಗೆ, ಸರ್ ನೀವು ರಿಲೀಸ್ ಮಾಡ್ತಾ ಇದ್ದೀನಿ ಅಂದರೆ ಮೂರು ಭಾಷೆನ ಒಟ್ಟಿಗೆ ಮಾಡಿ, ಆ್ಯಂಡ್ ಎಸ್ಪೆಷಲಿ ಕನ್ನಡ ಮಾಡ್ತಾ ಇದ್ದೀರ ಅಂದರೆ ಇದು ನನ್ನ ಮಾತೃಭಾಷೆ, ಆ, ಇದು ನನ್ನ ಮಾತೃಭಾಷೆ, ಸೊ ನೀವು ಕನ್ನಡದಲ್ಲಿ ಅತಿ ಗಟ್ಟಿಯಾಗಿ ನೀವು ಪ್ರಮೋಷನ್ ಮಾಡಬೇಕು ಅಂತ ಹೇಳಿದ್ದು. ಸೊ ಪ್ರಮೋಷನ್ ಮಾಡಿ ಆ, ಮಾಡ್ತಾ ಇದ್ದಾರೆ. ಆ್ಯಂಡ್ ಪ್ರಮೋಷನ್ ನನ್ ನನ್ಗನ್ಸ್ತಾ ಇದ್ದು ಸಾಕಾಗ್ತಾ ಇಲ್ಲ. ಯಾಕಂದ್ರೆ ಅಣ್ಣವ್ರ ಕಾಲದಿಂದ ಇವಾಗ ತನಕ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ. ಕರೆಕ್ಟಾಗಿ ಡಿಸ್ಟರ್ಬ್ ಮಾಡೋಕ್ಕಾಗ್ತಾ ಇದೀರಾ ಸರ್? ಅಂದ್ರೆ ಗೆಸ್ ಮಾಡೋಕ್ಕೆ ಆಗಲ್ಲ, ಇವ್ನು ಹೀರೋ ಒಳ್ಳೆಯವನ ಕೆಟ್ಟವನ, ಇಲ್ಲಾಂದ್ರೆ ಒಂದೊಂದ್ಸತಿ ಕೆಟ್ಟ ಹೀರೋ ಹೀರೋಸಮ್ ತೋರ್ಸೋ ಒಂದ್ಸತಿ ವಿಲನ್ ಆಗಿರ್ತಾನೆ. ಸೊ ಅದು ನಿಮ್ಗೆ ಟ್ರೇಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಏನು ಏನು.
ಹೇಳ್ತೀನಿ.
ಈ ಚಿತ್ರವನ್ನು ಐದನೇ ತಾರೀಕು ಬೆಂಗಳೂರು ಸಂತೋಷು, ಮೈಸೂರು ಸಂಗಮು ಎಲ್ಲ ದೊಡ್ಡ ದೊಡ್ಡ ಒಳ್ಳೆಯ ಥಿಯೇಟರ್ ರಿಲೀಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಎಷ್ಟು ಥಿಯೇಟ್ರ್ ರಿಲೀಸ್ ಮಾಡ್ತಾ ಇದ್ದೀರಾ overall?
Over all expected about hundred theatres.
ಹ್ಞೂ ಇದು ಬರೀ ಕನ್ನಡ ಮಾತ್ರನಾ?
ಬರೀ ಕನ್ನಡ ಮಾತ್ರನಾ?
ಹ್ಞೂ
ಇಲ್ಲ, ಬರೀ ಕನ್ನಡ ಮಾತ್ರ ಮಾಡ್ತಾ ಇದ್ದೀವಿ.
ಹ್ಞೂ ಈ ತೆಲುಗು ತಮಿಳು ಎಲ್ಲ ಯಾವಾಗ?
August August.
ಬೇ ಕರ್ನಾಟಕದಲ್ಲಿ ಬರೀ ಕನ್ನಡ ಪಿಕ್ಚರ್ ಮಾತ್ರ ರಿಲೀಸ್ ಆಗುತ್ತೆ.
ಓಕೆ
ಹೌದು.
ಇಲ್ಲ, ಸೈಮಲ್ಟೇನಿಯಸ್ಲಿ ಬೇರೆ ಕಡೆ ತೆಲುಗು ಎಲ್ಲ ತಮಿಳೆಲ್ಲ ಅವತ್ತೇ ರಿಲೀಸ್ ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಆ- ಆ ನಂತರ ಆಗುತ್ತೆ.
ಓಕೆ.
ಫಸ್ಟ್ ಬರೀ ಕನ್ನಡ ಮಾತ್ರ ಬೆಂಗಳೂರಲ್ಲಿ ಆಗ್ತಾ ಇದೆ, ಕರ್ನಾಟಕದಲ್ಲಿ ಆಗ್ತಾ ಇದೆ.
ಫಸ್ಟ್ ಕನ್ನಡ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.